ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ಮೊದಲಿಗೆ ಮುನ್ನೋಟ. ಸಾಗರ ನಗರಸಭೆಯಲ್ಲಿ ಶಾಸಕ ಗೋಪಾಲಕೃಷ್ಣ ಬೇಳೂರು ಅವರಿಂದ ಪ್ರಗತಿ ಪರಿಶೀಲನೆ. ನಗರಸಭೆ ಸ್ವಚ್ಛತೆಯ ವಿಷಯದಲ್ಲಿ ರಾಜಿ ಇಲ್ಲ, ಬೇಳೂರು ಸ್ಪಷ್ಟನೆ. ಸಾಗರ ಯಕ್ಷ ತಂಡದಿಂದ ಉತ್ತರ ಕರ್ನಾಟಕದ ಯುವ ಜನತೆಗೆ ಪುರಾಣ ಜ್ಞಾನಾರ್ಜನೆ. ಸಾಗರ ತಾಲೂಕು ಮೊಗವೀರ ಮಹಾಜನ ಸಂಘದ ನೂತನ ತಾಲೂಕು ಅಧ್ಯಕ್ಷ ಸತೀಶ್ ಕೆ ಮೊಗವೀರಿಗೆ ಅಭಿನಂದನೆ. ದೇಶ ವಿದೇಶಗಳಿಂದ ಪ್ರವಾಸಿಗರು ಬರುವ ಸಾಗರ ತಾಲೂಕು ಕೇಂದ್ರದಲ್ಲಿ ಸ್ವಚ್ಛತೆ ಇಲ್ಲದೆ ಗಬ್ಬು ನಾರುತ್ತಿದ್ದರೆ ಅದು ಶೋಭೆಯೇ? ಏಕೆ ನಗರಸಭೆಯವರಿಗೆ ಇದು ಅರ್ಥವಾಗುವುದಿಲ್ಲ? ಈ ಕುರಿತು ಯಾರೊಂದಿಗೂ ರಾಜಿ ಇಲ್ಲ. ಸ್ವಚ್ಛತೆಯ ಕೆಲಸದಲ್ಲಿ ಜವಾಬ್ದಾರಿಯಿಂದ ಮಾಡುವವರು ಇರಲಿ, ಸಾಧ್ಯವಿಲ್ಲದವರು ಬೇರೆ ಕಡೆ ಹೋಗಲಿ ಎಂದು ಅರಣ್ಯ ಕೈಗಾರಿಕಾ ನಿಗಮದ ಅಧ್ಯಕ್ಷ ಶಾಸಕ ಬೇಳೂರು ಗೋಪಾಲಕೃಷ್ಣ ಖಡಕ್ ಸೂಚನೆ ನೀಡಿದರು. ಮಂಗಳವಾರ ಇಲ್ಲಿನ ನಗರಸಭಾ ಆವರಣದಲ್ಲಿ ಕೈಗೊಂಡಿದ್ದ ಪ್ರಗತಿ ಪರಿಶೀಲನಾ ಮತ್ತು ಅಹವಾಲು ಸ್ವೀಕಾರ ಸಭೆಯ ಅಧ್ಯಕ್ಷತೆ ವಹಿಸಿದ್ದ ಅವರು ಸ್ವಚ್ಛತೆಯ ಕುರಿತು ಅಸಮಾಧಾನ ವ್ಯಕ್ತಪಡಿಸಿ ಮಾತನಾಡಿದರು. ಪ್ರತಿ ವಾರ್ಡ್ಗಳ ಸ್ವಚ್ಛತೆ ಅಂದಂದೇ ನಡೆಯಬೇಕು, ತಿಂಗಳು ಆರು ತಿಂಗಳೊಮ್ಮೆ ಸ್ವಚ್ಛತೆಗೆ ಹೋಗುವುದಲ್ಲ ಎಂದ ಅವರು, ಆಯುಕ್ತರು ಕೂಡ ನಿತ್ಯ ಬೆಳಗ್ಗೆ ಐದು ಗಂಟೆಗೆ ಎದ್ದು ಸ್ವಚ್ಛತಾ ಕಾರ್ಯ ವೀಕ್ಷಿಸಬೇಕು ಎಂದು ತಾಕೀತು ಮಾಡಿದರು. ಅಲ್ಲದೆ ಇನ್ನು ಮುಂದೆ ತಾನೂ ಕೂಡ ವಾರ್ಡ್ ವೀಕ್ಷಣೆಗೆ ತೆರಳುವುದಾಗಿ ಅವರು ತಿಳಿಸಿದರು. ಕಂದಾಯ ಸಂಗ್ರಹದಲ್ಲಿ ದೊಡ್ಡ ಪ್ರಮಾಣದ ಬಾಕಿ, ನೀರಿನ ಕರಬಾಕಿ ಇರುವ ಕುರಿತು ಹೌಹಾರಿದ ಅವರು, ಡಿಸೆಂಬರ್ ಒಳಗೆ ಯಾವುದೇ ಬಾಕಿ ಇರದ ರೀತಿ ಸಂಗ್ರಹದ ಕೆಲಸವಾಗಬೇಕು ಎಂದು ತಿಳಿಸಿದರು. ಫುಡ್ ಕೋರ್ಟ್ ಶೀಘ್ರ ಚಾಲನೆ ಮಾಡುವ ಮೂಲಕ ರಸ್ತೆ ಬದಿ ಎಲ್ಲೆಂದರಲ್ಲಿರುವ ಗೂಡಾಂಗಡಿಗಳನ್ನು ತೆರವುಗೊಳಿಸಿ ಪಟ್ಟಣಕ್ಕೊಂದು ಶಿಸ್ತು ತರುವುದಕ್ಕೆ ತಿಳಿಸಿದ ಅವರು, ಯುಜಿಡಿ ಲೆಕ್ಕಪತ್ರ ಉಳಿದ ವಿಷಯಗಳತ್ತವೂ ಗಮನಹರಿಸಿದರು. ಅಲ್ಲದೆ ಕೆಲಸ ಮಾಡದಿರುವವರನ್ನು ವರ್ಗಾವಣೆ ಮಾಡುವುದಕ್ಕೆ ನಿರ್ಧರಿಸಿದ್ದು ಸದ್ಯದಲ್ಲೇ ವ್ಯವಸ್ಥೆ ಸುಧಾರಿಸುವಂತಾಗಲಿದೆ ಎಂದರು. ನಗರಸಭಾಧ್ಯಕ್ಷ ಮೈತ್ರಿ ಪಾಟೀಲ್, ಉಪಾಧ್ಯಕ್ಷ ಸವಿತಾ ವಾಸು, ಯೋಜನಾಧಿಕಾರಿ ರಂಗಸ್ವಾಮಿ, ಆಯುಕ್ತ ಎಚ್ ಕೆ ನಾಗಪ್ಪ ಮತ್ತಿತರರು ಇದ್ದರು.
ಬರ್ತಾರೆ, ಇನ್ನೊಬ್ರು ಬರ್ತಾರೆ, ಆಫೀಸರ್ಸ್ ಬರ್ತಾರೆ, ಬೇರೆ ಬೇರೆ ಜನ ಬರ್ತಾರೆ. ಏನ್ ಅಸಹ್ಯ ಆಗಲ್ವ ಅದ್ ನೋಡಕ್ ನಮ್ಗೆ? ನಾಗಪ್ಪ, ನೀವು ಅಷ್ಟೇ ರೀ, ನೀವು ನೀವು ಹೋಗ್ಬೇಕು, ವಾರ್ಡ್ ವಾರ್ಡಲ್ಲಿ ಹೋಗ್ಬೇಕು. ಕಮಿಷನರ್ ಆಗಿ ಬೆಳಗ್ಗೆ ಒಂದೊಂದು ಹತ್ತತ್ತು ವಾರ್ಡ್ ಮುಗಿಸ್ಬೇಕು, ಒಂದ್ ನಾಲ್ಕೈದು ವಾರ್ಡ್ ನಿಂತ್ಕೋಬೇಕು. ಮಾರನೇ ದಿವಸ ನಾಲ್ಕೈದು ವಾರ್ಡ್ ಇರ್ಬೇಕು. ಬೆಳಗ್ಗೆ ಐದು ಗಂಟೆಗೆ ಹೋಗ್ಬಿಟ್ಟು ಆರಾಮಾಗಿ ಹತ್ತು ಎಂಟು ಎಂಟು ಗಂಟೆವರೆಗೆ ಇರ್ಬೇಕು. ಆಮೇಲೆ ಬೇಕಾದ್ರೆ ಆಫೀಸಿಗೆ ನಿಧಾನ ಬನ್ನಿ. ಪಿ ಡಿ ಅವರೇ ನೋಡಿ, ಈ ಸ್ವಚ್ಛತೆ ನನಗೆ ಸ್ಯಾಟಿಸ್ಫೈ ಇಲ್ಲ. ಇವ್ರದ್ದು ಗಮನ ಹರಿಸ್ತಾರೆ ಯಾರು ಇವರು? ಹಾ, ಇವರು ನನಗೇನಾಗಿದೆ, ವಾರ್ಡ್ ಪಾಪ ಎಲ್ಲ ವಾರ್ಡ್ ಮೆಂಬರ್ಸು ಫೋನ್ ಮಾಡಿ ನನಗೆ ಹೇಳ್ತಾರೆ, ಸರ್ ಹಿಂಗಾಗಿದೆ ಅಂತ. ಪಾಪ ಪಬ್ಲಿಕ್ ಇದು ಆಗಿದೆ, ಪಾಪ ಅವ್ರು ಏನ್ ಮಾಡ್ಬೇಕು? ಅರೆ ಸ್ವಚ್ಛತೆಗೆ ಗಮನ ಹರಿಸೋದ್ರೆ ನೀವು ಏನ್ ಮಾಡ್ತೀರಿ ನೀವು ಅಂತ ನಾ ಹೇಳೋದು. ಅದನ್ನ ನೀವು ತಗೋಬೇಕು ಸ್ಟೆಪ್, ಸ್ಟೆಪ್ ನೀವು ತಗೊಳ್ಳಿ. ಇವ್ರು ಮಾಡಿಲ್ಲ ಅಂದ್ರೆ ಇವ್ರ ಮೇಲೆ ಆಕ್ಷನ್ ತಗೊಳ್ರಿ. ಯಾಕೆ ಇಟ್ಕೊಳ್ತೀರಿ ಇವ್ರನ್ನೆಲ್ಲ? ನೋಟಿಸ್ ಕೊಡಿ, ಸಸ್ಪೆಂಡ್ ಮಾಡ್ತೀನಿ ನಾನು. ನೀವು ಒಂದ್ ಸರಿ ಅಲ್ಲ ಎರಡ್ ಸರಿ ಮೂರು ನೋಟಿಸ್ ಕೊಡಿ. ಯಾಕಪ್ಪ ಸಸ್ಪೆಂಡ್ ಮಾಡಪ್ಪ ಇವ್ರನ್ನ, ಯಾಕೆ ಇಟ್ಕೊಂತೀವಿ ಇವ್ರನ್ನೆಲ್ಲ? ಏನ ನಾನು ಇವ್ರನ್ನ ಪೂಜೆ ಮಾಡಕ್ ಇಟ್ಕೊಂಡಿದ್ದೀವಿ ಇಲ್ಲಿ. ಆ ವಾರ್ಡ್ ಮೆಂಬರ್ಗಳೆಲ್ಲ ಪಾಪ ಅವ್ರೇನು ಅಲ್ಲಿ ಗೆದ್ದು ಬಂದ್ಯಾರ, ಅವ್ರಿಗೆಲ್ಲ ಅವ್ರೇನು ಅವ್ರಿಗೇನು ಜನ ಬೈದ್ರೆ ಸುಮ್ಮನೆ ಇರ್ತಾರಾ? ಶುರುವಾದ ನಂತರ
ತೊಗೊಂಡಿದ್ದೀನಿ ಮರ, ಸಿಕ್ಕಾಪಟ್ಟೆ ತೊಗೊಂಡಿದ್ದೀನಿ.
ನಗರಸಭೆ ವ್ಯಾಪ್ತಿಯಲ್ಲಿ ನನ್ನ ಕೆಲವೊಂದು ಗಮನಕ್ಕೆ ಬಂದಿದ್ದು ಮತ್ತು ಪತ್ರಿಕೆಗಳಲ್ಲೆಲ್ಲ ಕೆಲವು ಈ ಹಗರಣಗಳ ಬಗ್ಗೆ ಎಲ್ಲ ಬಂದಂಥದ್ದನ್ನೆಲ್ಲ ಗಮನಿಸಿ ನಾನು ತಕ್ಷಣ ಒಂದು ಮೀಟಿಂಗ್ ಮಾಡಬೇಕು ಅಂತ ಹೇಳಿ ಕಮಿಷನರಿಗೆ ಹೇಳಿ ತಗೊಂಡಿದ್ದೀನಿ.
ಮತ್ತೆ ನೀವು ಇಲ್ಲದೆ ನೀವು ಆವಾಗಲೇ ಹೋಗೋಣ ಅಂದ್ರೆ.
ಈ ಮೀಟಿಂಗಲ್ಲಿ ನನಗೆ ಎಲ್ಲ ಮಾಹಿತಿಗಳೆಲ್ಲ ಸಿಕ್ಕಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಯಾರು ತಪ್ಪು ಮಾಡಿದ್ದಾರೆ ಅವ್ರನ್ನ ಕೆಲವ್ರನ್ನ ಸಸ್ಪೆಂಡ್ ಮಾಡಬೇಕಂತ ತೀರ್ಮಾನ ಮಾಡಿದ್ದೀವಿ. ಆನಂತರ ಇನ್ನು ಕೆಲವ್ರನ್ನ ನಾವು ವರ್ಗಾವಣೆ ಮಾಡಬೇಕನ್ನೋದು ತೀರ್ಮಾನ ಆಗಿದೆ. ನಗರಸಭೆ ನಮ್ಮ ಮೂವತ್ತೊಂದು ವಾರ್ಡು ಒಳ್ಳೆ ರೀತಿಯಲ್ಲಿ ಕಂಗೊಳಿಸ್ಬೇಕು ಅನ್ನೋದು ಉದ್ದೇಶ ನಮ್ಮದು ಇರೋದ್ರಿಂದ ಇವತ್ತು ಎಲ್ಲ ಹಕ್ಕುಪತ್ರ ಇರ್ಬೋದು, ಇನ್ನೊಂದು ಇರ್ಬೋದು, ಪ್ರತಿಯೊಂದು ಸಹ ಇವತ್ತು ಸಭೆಯಲ್ಲಿ ಅವರ ಎಲ್ಲ ಅಧಿಕಾರಿಗಳಿಂದ ತೆಗೆದುಕೊಂಡಿದ್ದೀನಿ. ಮುಂದೆ ನಾನು ಸಹ ಈಗ ವಾರ್ಡಲ್ಲಿ ಓಡಾಡಬೇಕಂತ ತೀರ್ಮಾನ ಮಾಡಿದ್ದೀನಿ. ನೆಕ್ಸ್ಟು ಸ್ವಲ್ಪ ಮಳೆ ಕಮ್ಮಿ ಆದಮೇಲೆ ಪ್ರತಿ ವಾರ್ಡಲ್ಲೂ ಸಹ ಬೆಳಗ್ಗೆ ಆರು ಗಂಟೆಗೆ ಎದ್ದು ಬಿಟ್ಟು ನಾನು ಸಹ ವಾರ್ಡಿಗೆ ಹೋಗ್ಬೇಕಂತ ತೀರ್ಮಾನ ಮಾಡಿದ್ದೀನಿ. ಮಾಡ್ತೀನಿ ನಾನು, ಬಿಡೋದಿಲ್ಲ. ನಾನು ಪ್ರತಿ ವಾರ್ಡಲ್ಲೂ ನಾನು ಓಡಾಡ್ತೇನೆ. ನೆಕ್ಸ್ಟ್ ನನಗೂ ಒಂದು ವಾಕ್ ಆಗುತ್ತೆ. ಯಾಕಂದರೆ ದಿನನಿತ್ಯ ಜನರು ಓಡಾಡಿ ಆಗುತ್ತೆ, ಅಲ್ಲಿಂದ ಒಂದಿಷ್ಟು ಪಬ್ಲಿಕ್ ಒಪಿನಿಯನ್ ತಗೊಳ್ಳೋಕ್ಕೂ ಅನುಕೂಲ ಆಗುತ್ತೆ. ನಾನೇ ಹೋಗ್ತೀನಿ ವಾರ್ಡ್ ವಾರ್ಡಿಗೆ ಹೋಗ್ಬಿಟ್ಟು ಒಪಿನಿಯನ್ ತಗೋತಾ ಇದ್ದೀನಿ. ಮತ್ತು ಎಲ್ಲ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಟ್ಟಿದ್ದೀನಿ. ಪಿ ಡಿ ಅವರು ಹೇಳಿದ್ದಾರೆ, ಅವರು ಅವರಿಗೂ ಗಮನಕ್ಕೆ ಕೊಟ್ಟಿದ್ದೀನಿ, ಕಮಿಷನರಿಗೂ ಕೊಟ್ಟಿದ್ದೀನಿ. ಒಟ್ಟಿನಲ್ಲಿ ಸಾಗರ ಕ್ಷೇತ್ರದ ಈ ಒಂದು ನಗರಸಭೆ ಮೂವತ್ತೊಂದು ವಾರ್ಡಲ್ಲಿ ಈಗ ಅಧ್ಯಕ್ಷರು, ಉಪಾಧ್ಯಕ್ಷರು ಅವರು ಇದ್ದಾರೆ, ಅವರು ಸ್ವಲ್ಪ ಓಡಾಡಿ ಕೆಲಸ ಮಾಡ್ತಾರೆ. ಜೊತೆಗೆ ಅಧಿಕಾರಿಗಳಿಗೆಲ್ಲ ಎಚ್ಚರಿಕೆ ಕೊಟ್ಟಿದ್ದೀನಿ. ಕೆಲಸ ಆಗಬೇಕಷ್ಟೇ, ವಾರ್ಡಲ್ಲಿ ಯಾವುದೇ ಕಂಪ್ಲೇಂಟ್ ಬರಬಾರ್ದು, ಏನೂ ತೊಂದರೆ ಆಗಬಾರ್ದು, ಸಾರ್ವಜನಿಕರಿಗೆ ಒಳ್ಳೇದಾಗಬೇಕು ಅನ್ನೋದು ಒಂದು ಕರ್ತವ್ಯ.
ಸಾಗರ ತಾಲೂಕು ಮೊಗವೀರ ಮಹಾಜನ ಸಂಘದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಸತೀಶ್ ಕೆ ಮೊಗವೀರ ಅವರಿಗೆ ನಗರಸಭಾಧ್ಯಕ್ಷೆ ಮೈತ್ರಿ ಪಾಟೀಲ್ ಅಭಿನಂದಿಸಿದರು. ಈ ವೇಳೆ ಉಪಾಧ್ಯಕ್ಷೆ ಸವಿತಾ ವಾಸು ಉಪಸ್ಥಿತರಿದ್ದರು. ಈ ಹಿಂದೊಂದು ಬಾರಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ ಸತೀಶ್ ಕೆ ಮೊಗವೀರ ಅವರು ಎರಡನೇ ಬಾರಿಗೆ ಅವಕಾಶ ಪಡೆದಿದ್ದಾರೆ. ಸಂಕಲನ ಬಚ್ಚಗಾರು ಇದರ ಮುಖ್ಯಸ್ಥ ಶುಂಠಿ ಸತ್ಯನಾರಾಯಣ ಭಟ್ ನೇತೃತ್ವದಲ್ಲಿ ಯುವ ಭಾಗವತ ಸುಜನ್ ಗಣೇಶ್ ಹೆಗಡೆ ಗುಂಡುಮನೆ, ಸಂಪಾ ಲಕ್ಷ್ಮೀನಾರಾಯಣ, ಮಂಜುನಾಥ್ ಗುಡ್ಡೇದಿಂಬ ಅವರ ಹಿಮ್ಮೇಳ ಹಾಗೂ ರಾಧಾಕೃಷ್ಣ ಕಲ್ಚರ್, ಉಮಾಕಾಂತ್ ಭಟ್, ಮಂಜು ಗೊರಮನೆ, ರವಿಶಂಕರ್ ಭಟ್ ಸಾಗರ ಇವರ ಮುಮ್ಮೇಳದ ಸಾಗರದ ತಂಡ ಪ್ರಸ್ತುತ ಬಾಗಲಕೋಟೆ, ಜಮಖಂಡಿ, ವಿಜಾಪುರ ಭಾಗದಲ್ಲಿ ನಾಲ್ಕು ದಿನದ ತಾಳಮದ್ದಲೆ ವಿಶೇಷ ಕಾರ್ಯಕ್ರಮದ ಪ್ರವಾಸದಲ್ಲಿದೆ. ವಿಶೇಷವಾಗಿ ಉತ್ತರ ಕರ್ನಾಟಕದ ಭಾಗದ, ಅದರಲ್ಲಿಯೂ ಅಲ್ಲಿಯ ಕಾಲೇಜಿನ ಯುವ ಜನತೆಗೆ ಕನ್ನಡದ ಶುದ್ಧ ಕಲೆ, ಯಕ್ಷಗಾನ ಮತ್ತು ಪುರಾಣ ಜ್ಞಾನ ತಿಳಿಸುವ ಯಕ್ಷ ಪ್ರವಾಸ ಇದಾಗಿದ್ದು ಯಶಸ್ವಿ ಪ್ರದರ್ಶನ ನಡೆಯುತ್ತಿದೆ.
ಗುರುದೇವ,
ಕುಮಾರ ಭರತ,
ಸೂರ್ಯವಂಶೀಯರಾದ.
ತಮ್ಮ
ಕೇಳಿನ ಕುಲದ ರಾಯರನೆ ಜನಿಸಿ ಇನ ಕುಲದ ರಾಯರನೆ ಜನಿಸಿತು ಧರ್ಮವೇ ಸತ್ಯವನ್ನು ಬಿಟ್ಟು ನಡೆಯೋ. ಧರ್ಮವೇ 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 ಸತ್ಯವನ್ನು ಬಿಟ್ಟು ಸತ್ಯವನ್ನು ಬಿಟ್ಟು ನಡೆಯೋ ಧರ್ಮವೇ. ಆ ಆ ಆ ಧರ್ಮವೇ ಸತ್ಯವನ್ನು ಬಿಟ್ಟು ನಡೆಯೋ. ಆ.